Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಹೊಸದೊಂದು ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಲಾಗಲ್ಲಿ ನಾನು ಮಾರ್ನಿಂಗು ಯಾವ ಟೈಮಿಗೆ workout ಗೆ ಹೋದೆ, ಯಾಕೆ ಅಪ್ಸೆಟ್ ಆಯಿತು, ಇವತ್ತಿನ ದಿನ ಏನಾಯಿತು ಈ ವಿಡಿಯೋದಲ್ಲಿ ನೋಡ್ತೀರಾ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸು ನನ್ನ ಫ್ಯಾಮಿಲಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡಿ. ಹಾಗೆ ನಿಮಗೆಲ್ಲ workout ಮಾಡೋಕ್ಕೆ ಜಿಮ್ಗೆ ಯಾವ ಟೈಮ್ಗೆ ಹೋಗೋಕೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇವತ್ತು ನನ್ನ ಕ್ಲೈಂಟು ಹೋಗೋ ಟೈಮಿಗೆ ಬರೋಕ್ಕಾಗ ಬೇಡ ಬರೋದು ಇವತ್ತು ಅಂತ ಹೇಳಿದ್ರು. ಇನ್ನೇನು ರೆಡಿ ಆಗ್ಬಿಟ್ಟಿದ್ದೀನಿ ಆಲ್ರೆಡಿ ಅಂದ್ಬಿಟ್ಟು, ಇರು ಜಿಮ್ ಆದರೂ ಮುಗಿಸ್ಕೊಂಬರೋಣ workout ಏನಾದರೂ ಒಂದು ಅಂತ ಹೋದರೆ, ಯಾವಾಗಲೂ ಬೆಳಗ್ಗೆ ಟೈಮ್ ನಾನು ಕಾರ್ಡಿಯೋ ಮಾಡ್ಕೋತೀನಿ. ಇವತ್ತು workout ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೋದರೆ ಫುಲ್ಲು ರಶ್ ಐತೆ. ಅದೇನೋ ನಂಗೆ ಇಷ್ಟನೇ ಆಗಲ್ಲ, ಜನ ಫುಲ್ ಇದ್ದರೆ ಇಕ್ವಿಪ್ಮೆಂಟ್ ಸಿಗಲ್ಲ, ಜಾಗ ಸಿಗಲ್ಲ, ಆ ಮಿರರಲ್ಲಿ ನೋಡ್ಕೊಂಡು ಮಾಡೋ ಮಜಾನೇ ಬೇರೆ ಇರುತ್ತೆ. ಆದ್ದರಿಂದ ಏನಪ್ಪ ಮಾಡೋದು ಅಂದ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ಫಸ್ಟು workout ಮುಗಿದ ತಕ್ಷಣ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಉಗುರು ಬೆಚ್ಚ ನೀರು ಮತ್ತು ನಿಂಬೆಹಣ್ಣು ಹಾಕ್ಕೊಂಡು ಕುಡಿತೀನಿ. ಇದೊಂಥರ ಬೆಳ ಬೆಳಗ್ಗೆನೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ನಮಗೆ ಡೈಜೆಷನ್ ಸಿಸ್ಟಮ್ ಚೆನ್ನಾಗಿರುತ್ತೆ ಅನ್ನೋದೊಂದು ಕಾರಣ. ಸೊ ಅದೆಲ್ಲ ಆದಮೇಲೆ ಬೆಳಗ್ಗೆ ಐದು ಗಂಟೆಗೆ ಟಿಫನ್ ಮಾಡಿಟ್ಬಿಟ್ಟು ಹೋಗಿದೆ. ಏನಾಗಿದೆ ಎತ್ತಾಗಿದೆ ಅಂತ ನೋಡೋಣ ಅಂದ್ಬಿಟ್ಟು ಕ್ಯಾಪ್ ಓಪನ್ ಮಾಡಿದೆ. ಸೊ ತುಂಬಾ ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ಇದು ಪಲಾವ್ ಅಂತೂ ಅಲ್ಲ, ಕಾಬೂಲ್ ಕಡಲೆ ಮತ್ತು ವೆಜಿಟೇಬಲ್ಸ್ ಹಾಕ್ಬಿಟ್ಟು ಮಾಡಿದ್ದೀನಿ. ಇದನ್ನ ಹೇಳಬೇಕು ಅಂದರೆ ಕಾಬೂಲ್ ಕಡಲೆ ರೈಸ್ ಅಂತ ಹೇಳ್ಬೋದು. ಓಕೆ, ಟೇಸ್ಟು ತುಂಬ ಚೆನ್ನಾಗಿತ್ತು. ಇಷ್ಟು ಮಾಡಿದ್ದೆ, ಮಾಡಿಬಿಟ್ಟು ಹೋಗಿದ್ದೆ. ಮಕ್ಕಳೆಲ್ಲ ಎದ್ದು ರೆಡಿ ಅಂತೂ ಆಗಿದ್ದರು. ನಾನು ಹೋಗೋಷ್ಟರಲ್ಲಿ ಐದು ಗಂಟೆಗೆ ಎದ್ದು ಮುಗಿಸ್ಕೊಂಡು ಹೋಗೋ ಅಷ್ಟರಲ್ಲಿ ಅರ್ಧ ಒಂದು ಅರ್ಧ ಗಂಟೆ ಆದರೂ ಬೇಕಾಗುತ್ತೆ ಟಿಫನ್ನು ಮಾಡೋಕ್ಕೆ. ಅದರಲ್ಲೂ ಯಾವ ಥರ ಅಂದರೆ ಟಿಫನ್ ಮೇಲೆ ಡಿಪೆಂಡು. ಒಂದೊಂದು ಟೈಮ್ ಟಿಫನ್ ಬೇಗ ಆಗುತ್ತೆ, ಒಂದೊಂದು ಟಿಫನ್ ಲೇಟ್ ಆಗಿಬಿಡುತ್ತೆ. ಆದ್ದರಿಂದ ಯಾವ ಟೈಮ್ ಆದರೂ ಆಗುಳಿಂದ ಐದು ಗಂಟೆ ಎದ್ದು ಫಾರ್ಟಿ ಮಿನಿಟ್ಸ್ ಟೈಮ್ ಇಟ್ಕೊಂಡಿರ್ತೀನಿ. ಇನ್ನು ನನ್ನ ಬ್ರೇಕ್ಫಾಸ್ಟ್ ಮಾಮೂಲಿ ರೈಸು, ನನ್ನ ಮೊಟ್ಟೆ ನಾಲ್ಕು ಇದ್ದೇ ಇರುತ್ತೆ, ಇನ್ನು ಪಪ್ಪಾಯ.
ಕ್ಕಿಂತ ಜಾಸ್ತಿನೇ ಹೋಗೈತಿ, ಬೇಗ ತಗೋ.
ಹೌದು, ಈ ಮುಳುಗೆ ಹೋಯ್ತು ಕಣಿ.
ಇದರ ವಿಡಿಯೋ ಎಷ್ಟೊಂತಿದೆ ಹಂಗಾರೆ ಲೈಟ್ ಎಲ್ಲ ಹೋಗುತ್ತೆ.
ಅಷ್ಟೆ
ಕತ್ಲಾಗಬೇಕಲ್ಲ ಆ ತಾನೇ.
ಆಗುತ್ತೆ, ಅದ್ರದ್ದು ಬ್ರೈಟ್ನೆಸ್ ಇದು ಬೆಳಕಷ್ಟೆ.
ಆರಿಜಾನ್ ಅಂತೆ. ಆದ್ರೆ ಆರಿಜಾನ್ ಅದಲ್ವಾ?
ಒಳ್ಳೆ ಹೋಯ್ತು.
ಹಂಗಾರೆ
ಧನಿಯಾ ಪೌಡ್ರ್ ಖಾಲಿ ಆಗೈತೆ ಅಂದ್ಬಿಟ್ಟು ಇವತ್ತು ತಂದು ಒಣಗಾಕಿದ್ದೀನಿ ಮೆಣಸಿನ್ಕಾಯಿ ಮತ್ತು ಅದನ್ನು. ನೋಡಿದರೆ ಮೋಡ ಕೂತೈತೆ. ಹಾಗೆ ಊರಿಂದ ಶುಂಠಿ ತಂದಿದ್ನ, ಅದನ್ನು ಪೇಸ್ಟ್ ಮಾಡೋಣ ಅಂದ್ಬಿಟ್ಟು ಬೆಳ್ಳುಳ್ಳಿ ತಂಬರೋಣ ಅಂದ್ಕೊಂಡ
ಹಾ ಹ್ಮ್ ಹ್ಮ್
ಎಲ್ಲ ತಗೊಂಡು
ಹಾ.
ಬೆಳ್ಳುಳ್ಳಿ ಮರ್ತು ಬಂದಿದ್ದೀನಿ.
ಹ್ಮ್
ಹಾ. ಅಯ್ಯೋ,
ಎಂಥ ಮರ್ವಿ ನೋಡಿ ನಾನು.
ಈ ಥರ ಆಗಬಾರ್ದು.
ಅಯ್ಯೋ, ಇದೊಂದು ದೊಡ್ಡ ಕಾಯಿಲೆ ಅಂದರೆ ಕಾಯಿಲೆ. ನನಗಿಂತ ದೊಡ್ಡ ಕಾಯಿಲೆ ಇವರಿಬ್ರಿಗೈತಿ.
ಏನು
ಹ್ಞೂ
ಏನ್ ಕಾಯಿಲೆ?
ಏನು
ಹಿಂಗಂದ್ಬಿಟ್ಟು ಏನು ಅಂತ ನನ್ನೇ ಕೇಳ್ತೀಯಲ್ಲೇ.
ದೊಡ್ಡ ಕಾಯಿಲೆ ಅಂದ್ರೆ ಏನ್ ಕಾಯಿಲೆ ನಮಗೆ ಐತೆ ಅಂತ ತಿಳಿ.
ಸ್ಕೂಲಿಂದ ಬಂದ ತಕ್ಷಣ ಬ್ಯಾಗ್ಗಳು ಯೂನಿಫಾರ್ಮ್ ಎಲ್ಲಿ ಬೇಕೋ ಅಲ್ಲಿ ಬಿಸಾಕೋದು. ಎತ್ತಿಟ್ಟಿದ್ಯಾ ಇವತ್ತು? ಎತ್ತಿಟ್ಟಿದ್ಯಾ? ಹಂಗಂದ್ರೆ
ಅಲ್ಲೇ ಇತ್ತಲ್ಲ ಅಂತ.
ಹಾಂ, ಇವಳು ನಗ್ತಾವಳೆ, ಗೊತ್ತಾಯ್ತು ಅವಳಿಗೆ ಏನು ಹೇಳ್ತಾ ಇದ್ದೀನಿ ಅಂತ. ಚೇರ್ ಮೇಲೆ ಯೂನಿಫಾರ್ಮ್ ಅಲ್ಲೇ ಬಿದ್ದೈತೆ, ಸ್ಕಾರ್ಫ್ ಒಂದು ಕಡೆ ಬಿದ್ದೈತೆ, ಹಾಂ ಈ ಕಡೆ ಆ ಗೊಂಬೆ ಅಲ್ಲಿ ಬಿದ್ದೈತೆ, ಆ ಟವಲ್ ಅಲ್ಲಿ ಬಿದ್ದೈತೆ, ಇಲ್ಲಿ ಬ್ಯಾಗ್ಗಳು ಇಲ್ಲಿ ಬಿದ್ದವೆ. ಅದು ಬುಕ್ಸ್ ತಗೊಂಡ್ಲು, ಅಲ್ಲ ಆ ಬುಕ್ಸ್ ತಗೊಂಡ್ಲು, ಆ ಬುಕ್ಸು ತಗೊಂಡ್ಲು ಅಲ್ಲೇ ಬಿಟ್ಲು.
ಇಲ್ಲ, ಅಮ್ಮನ್ ತಲೆ ಮೇಲೆ ಇಡ್ಬೇಕು ಬ್ಯಾಗ್.
ಯಾವ ಬುಕ್ಕು?
ಅದೇನೋ ಡ್ರಾಯಿಂಗ್, ಹ್ಞೂ ಇಲ್ಲಿ ಮಾರ್ಕರ್ ತಗೊಂಡ್ಲು, ಇದನ್ನ ಇಲ್ಲೇ ಬಿಟ್ಲು. ಇದೊಂದು ದೊಡ್ಡ ಕಾಯಿಲೆ ಈ ಮಕ್ಕಳಿಗೆ. ಇವಳ್ದು ಎರಡು ಸ್ಪೂನ್ ಮುಗೀತು. ನಮ್ಮನೆ ದೊಡ್ಡ ಕಾಯಿಲೆ ಮರವು ಕಾಯಿಲೆ ಇವ್ರದ್ದೆಲ್ಲ. ಮರವಿನ ಕಾಯಿಲೆ ಫ್ಯಾಮಿಲಿ ನಮ್ಮದು.